ನಾ ಸಣ್ಣವಿದ್ದಾಗ ನಮ್ಮಮ್ಮ ಉಂಡಿ ಕೊಡ್ತೀನಿ ಮನೆ ಕೆಲಸ ಮಾಡು ಅಂತೇಳಿ ಹುಚ್ಚು ಹಿಡಿಸ್ತಿದ್ಲು. ಈಗ ದೊಡ್ಡವ ಆದ ಬಳಿಕ ಈ ಹುಡುಗಿಯರು ಇನ್ಸ್ಟಾಗ್ರಾಮ್ದೊಳಗೆ ಕುಂಡಿ ತೋರಿಸಿ ಹುಚ್ಚ ಹಿಡ್ಸಾಕತ್ತಾರ. ಅದೇನು ದೊಡ್ಡ ಏನು ಜಾಗ ಅಲ್ಲ ಅದು, ಮ್ಯೂಸಿಯಮ್ದಾಗ ಇಟ್ಟು ನೋಡೋ ಅಂಥದ್ದು. ಏನು ಹೋಗಿ ಬರೋ ಜಾಗ ಅದು. ಈ ಕರೋನದಾಗ ಸತ್ತವರ ಪುಣ್ಯವಂತರು ಹೋಗಿ ಏನು ಸಾಕಾಗಿ ಹೋತು ಹೋಗಿ. ಕಾಕಾ, ಒಂದು ಗುಡ್ ನ್ಯೂಸ್, ನೀನು ಅಜ್ಜ ಆಗ.
ಏನ್ ನಾಚಿಕೆ ಸೊಳೆ ಮಗ ಇದಿಲ್ಲ ನೀನು? ನೀನು ನಮ್ಮ ಮಗ ಅಂತ ಹೇಳ್ಕೊಳಕ ನಾಚಿ ಬರ್ತೈತಿ. ಮಕ ತಗೊಂಡ್ಬೇಡ ಹೋಗ ಮಗ ನೀನು.
ಗಂಡು ಮಗನ ಯಾಕಡದೆ ನನ್ನವ್ವ ಮುದ್ದಿನಿಂದ.
ಅಲ್ರಿ, ಮೊಮ್ಮಗ ಊಟ ಆಗತ್ತನ, ಇದಕ್ಕೆ ಯಾಕೆ ಬೈತೀರಿ? ಇನ್ನ ಅವ್ನ್ ಲಗ್ನನ ಮಾಡಿಲ್ರಿ.
ಏನ್ ನಾಚಿಕೆಡಿ ಸೋಳೆ ಮಗ ಅದಿಲ್ಲ ನೀನು?
ಬಾ ಮಾಮ.
ಎದಕ್ಕೆ?
ಏರ್ಟೆಲ್ ಟು ಏರ್ಟೆಲ್ ಫ್ರೀ ಐತ್ ನೋಡು.
ನಂದು ಏರ್ಟೆಲ್ ಅಲ್ಲ, ನಂದು ಜಿಯೋ.
ನಿನ್ ನೋಡಿದ್ರೆ ಜಿಯೋ ಕಣ್ಣಂಗ್ ಕಾಣಲ್ಲ, ಬಾಳ ಮಾಡಿ ಡೋಕೋಮೋ ಇರ್ಬೇಕು.
ಯಾಕೋಮ?
ಡೋಕೋಮೋ.
ಯಾಕೋಮ?
ಡೋಕೋಮೋ.
ಯಾಕೋಮ?
ಬೇಕಾದಟ್ಟು ಅದೇ, ಅದೇನು ಬಿರ್ಲಾ ಸಿಮೆಂಟ್ ಐತಿ.
ಮತ್ತ ಮೊನ್ನೆ ಯಾಕೆ ಬಿರ್ರಕ್ಕೆ ಬಿಟ್ಟಿತ್ತು?
ಅದು ಅಂಬುಜಾ ಸಿಮೆಂಟ್.
ಅಂಬುಜ.
ಇದು ಬಿರ್ಲಾ ಸಿಮೆಂಟ್.
ನಾನು ಲಕ್ಷಾಧಿಪತಿ ಆಗಲಿಲ್ಲ ಅಂದ್ರೆ ಸಾವಿರಾಧಿಪತಿ ಆದ್ರೆ ಆಗ್ತಿದ್ದೆ. ಆದ್ರೆ ಈ ಫೋನ್ಪೇ ಗೂಗಲ್ ಪೇ ಬಂದು ಬೀದಿ ಬಿಕಾರಿ ಆಗಿ. ದುರಾಸೆಯಿಂದ ಅಂಬಾರಿಗೆ ಆಸೆ ಪಡುವ ರಾಜ ನಾನಲ್ಲ. ನನ್ನ ರಥನೇ ನನ್ನ ಅಂಬಾರಿ, ನನ್ನ ಪ್ರೀತಿಸುವವಳೇ ನನ್ನ ಬಂಗಾರಿ. ಒಂದೋ ಎರಡು ಬಾರಿಗೆ ಹೊರಡು, ಮೂರು ನಾಲ್ಕು ಒಂದು ಕ್ವಾರ್ಟರ್ ಹಾಕು, ಐದು ಆರು ಹೊಡಿ ಒಂದು ಬೀರು, ಏಳು ಎಂಟು ಮಗ ಫುಲ್ ಟೈಟು, ಒಂಬತ್ತು ಹತ್ತು ಕುಡುಕನ ಬಾಡಿ ಮೋರಿಲ್ ತೇಲಾಡ್ತಿತ್ತು.
ಹಲೋ ರೀ, ನೋಡ್ರಿ ಹೊಸ ಜಾಕೆಟ್.
ವಾವ್, ಭಾಳ ಮಸ್ತ್ ಐತಿ. ಎಷ್ಟು ಕೊಟ್ಟೆ ಇದಕ್ಕೆ?
20,000.
ಇಷ್ಟು ಕಷ್ಟಪಟ್ಟು ಕೂಡಿಟ್ಟ ರೊಕ್ಕ ನನಗೋಸ್ಕರ 20,000 ಖರ್ಚು ಮಾಡೋ ಅವಶ್ಯಕತೆ ಏನಿತ್ತು ಬೇಬಿ?
ಅಯ್ಯೋ, ನನಗಿರೋದು ಒಬ್ಬನೇ ತಮ್ಮ ಅದಾನ, ಅವನಿಗೆ ಇಷ್ಟು ಖರ್ಚು ಮಾಡ್ಲಿಲ್ಲ ಅಂದ್ರೆ ಹೆಂಗ?
ಅಂದ್ರ ನನಗೋಸ್ಕರ ತಗೊಂಡಿಲ್ಲ ಅಂದಂಗಾಯ್ತು.